ಮಡಿಕೇರಿ ನಗರಸಭೆಯ ನೂತನ ಅಧ್ಯಕ್ಷ ಗಾದೆಗೆ ಯಾರನ್ನು ಆಯ್ಕೆ ಮಾಡಬೇಕೆಂಬ ಜಿಜ್ಞಾಸೆ ಬಿಜೆಪಿ ಪಾಳ್ಯದಲ್ಲಿ ಜೋರಾಗಿದ್ದರು. ದಿನೇ ದಿನೇ ರಾಜಕೀಯ ಚದುರಂಗ ಆಟದ ಚಿತ್ರಣಗಳೇ ಬದಲಾಗುತ್ತಿರುವುದು ಇನ್ನಷ್ಟು ಕೌತುಕಕ್ಕೆ ಕಾರಣವಾಗುತ್ತಿದೆ. ಸವಿತಾ ರಾಕೇಶ್ ಮತ್ತು ಶ್ವೇತಾ ಪ್ರಶಾಂತ್ ಅವರಲ್ಲಿ ಯಾರಾದರೊಬ್ಬರು ಅಧ್ಯಕ್ಷರಾಗುತ್ತಾರೆ ಎಂಬ ನಿರೀಕ್ಷೆ ಸದ್ಯಕ್ಕೆ ಪೆಂಡಿಂಗ್ ಆದಂತಿದೆ. ಇದಕ್ಕೆ ಕಾರಣ ಈವರೆಗಿನ ರಾಜಕೀಯ ಚಟುವಟಿಕೆಗಳು ಎಂಬುದು ಗುಟ್ಟಾಗಿ ಉಳಿದಿಲ್ಲ. ಇದೀಗ ಇನ್ನೆರಡು ಹೊಸ ಸದಸ್ಯರ ಹೆಸರು ಚಾಲ್ತಿಗೆ ಬಂದಿದ್ದು, ಇವರಿಬ್ಬರಲ್ಲಿ ಫೈನಲ್ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ವರಿಷ್ಠರು ತೀರ್ಮಾನಿಸಿದ್ದಾರೆ ಎನ್ನಲಾಗಿದೆ. ಶ್ವೇತಾ ಪ್ರಶಾಂತ್ ಅಥವಾ ಸವಿತಾ ರಾಕೇಶ್ ಬಗ್ಗೆ ಪಕ್ಷದ ವಲಯದಲ್ಲಿ ಅಸಮಾಧಾನವಿದೆಯೇ ಎಂಬ ಪ್ರಶ್ನೆಗೆ ಉತ್ತರ ಸಿಗುತ್ತಿಲ್ಲ. ಶ್ವೇತಾ ಪ್ರಶಾಂತ್ ಆರಂಭದಿಂದಲೂ ಒಂದಲ್ಲೊಂದು ಸಂದರ್ಭಗಳಲ್ಲಿ ಸುದ್ದಿಯಾಗಿದ್ದಾರೆ. ವರಿಷ್ಠರು ಹಾಗೂ ನಾಯಕರ ಮಾತಿಗೆ ಸೊಪ್ಪು ಹಾಕದಿರುವುದು, ಹಿಂದೆ ಎಂಎಲ್ಎ ಚುನಾವಣೆ ವೇಳೆ ಪಕ್ಷದ ಕಚೇರಿಯಲ್ಲೇ ನಡೆದ ಜಟಾಪಟಿ, ರಾಜಾಸೀಟಿನಲ್ಲಿ ವ್ಯಾಪಾರಿಯೊಬ್ಬರ ಮೇಲೆ ನಡೆದ ದೌರ್ಜನ್ಯ ಇತ್ಯಾದಿಗಳು ಪಕ್ಷದ ಹಿರಿಯರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿವೆ ಎನ್ನಲಾಗಿದೆ. ಸವಿತಾ ರಾಕೇಶ್ ಬಗ್ಗೆ ಕೂಡ ಪಕ್ಷದ ವೇದಿಕೆಯಲ್ಲಿ ಒಂದಿಷ್ಟು ಅಸಮಾಧಾನವಿದೆ ಎಂದು ಕಾರ್ಯಕರ್ತರೇ ಆರೋಪಿಸುತ್ತಾರೆ. ಹಿಂದೆ ಬಜೆಟ್ ಚರ್ಚೆಗೆ ಸಭೆ ಕರೆದಿದ್ದ ವೇಳೆ ಪಕ್ಷದ ಹಿರಿಯರ ಕೋರಿಕೆಯನ್ನು ಪರಿಗಣಿಸದೆ ಗೈರು ಹಾಜರಾಗಿರುವುದು ಮತ್ತು ಮುಖ್ಯವಾಗಿ ಒಂದು ಬಣದಲ್ಲಿ ಗುರುತಿಸಿಕೊಂಡ ಸದಸ್ಯರ ಮಧ್ಯೆ ಸವಿತಾ ರಾಕೇಶ್ ಕೂಡ ಕಾಣಿಸಿಕೊಂಡಿರುವುದು ಅಸಮಾಧಾನಕ್ಕೆ ಕಾರಣವಾಗಿದೆ ಎಂಬ ಅಂಶ ಬಯಲಾಗಿದೆ. ಆರಂಭದಿಂದಲೂ ಅಧ್ಯಕ್ಷರ ವಿರುದ್ಧದ ಬಣದಲ್ಲಿ ಗುರುತಿಸಿಕೊಂಡಿದ್ದರು ಸವಿತಾ ರಾಕೇಶ್. ಹಿರಿಯರ ಮಾತಿನಂತೆ ನಡೆದುಕೊಂಡಿದ್ದರು. ಕ್ರಮೇಣ ಆಡಳಿತಾರೂಢ ಪಕ್ಷ ಇಬ್ಬಾಗವಾಗುವಲ್ಲಿ ಪಾತ್ರ ವಹಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಉಳಿದ ಕೆಲವು ಸದಸ್ಯರ ಮೇಲೂ ಇಂತಹ ಆರೋಪಗಳಿದ್ದರೂ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಎಂಬ ಕಾರಣಕ್ಕೆ ಸದ್ಯಕ್ಕೆ ಸವಿತಾ ರಾಕೇಶ್ ಮತ್ತು ಶ್ವೇತಾ ಪ್ರಶಾಂತ್ ಹೆಸರನ್ನು ಬದಿಗೆ ಇಡಲಾಗಿದೆ ಎನ್ನಲಾಗಿದೆ. ಹಾಗಾದರೆ ಬದಲಾಗಿರುವ ಚಿತ್ರಣವೇನು ಎಂಬ ಪ್ರಶ್ನೆಗೆ ಉತ್ತರ ಉಷಾ ಕಾವೇರಪ್ಪ ಮತ್ತು ಶಾರದಾ ನಾಗರಾಜ್. ಯಾವುದೇ ಬಣ ರಾಜಕೀಯ ಅಥವಾ ವಿವಾದಗಳಲ್ಲಿ ಹೆಸರು ಕೆಡಿಸಿಕೊಳ್ಳದ ಉಷಾ ಕಾವೇರಪ್ಪ ಅಧ್ಯಕ್ಷ ಹುದ್ದೆಗೆ ಸಮರ್ಥ ಅಭ್ಯರ್ಥಿಯಾಗಿದ್ದರು. ಮಾತುಗಾರಿಕೆ ಅಥವಾ ಕೌನ್ಸಿಲ್ ಅನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವಿಲ್ಲ ಎಂಬ ಬಗ್ಗೆ ಚರ್ಚೆಯಾಗಿದೆ ಎನ್ನಲಾಗಿದೆ. ಇದೇ ಅಂಶಗಳು ಶಾರದಾ ನಾಗರಾಜಿಗೂ ಅನ್ವಯಿಸಿವೆ. ಇಬ್ಬರ ಪೈಕಿ ಪದವೀಧರರಾಗಿರುವುದರಿಂದ ಉಷಾ ಕಾವೇರಪ್ಪ ಅವರ ಬಗ್ಗೆ ಹಿರಿಯರು ಆಸಕ್ತಿ ತಳೆದಿದ್ದಾರೆ ಎನ್ನಲಾಗಿದೆ. ಮಾಜಿ ಎಂಎಲ್ಸಿ ಗಣೇಶ್ ಕಾರ್ಣಿಕ್ ಅವರನ್ನು ಕೊಡಗಿನ ನಗರಸಭೆ ಹಾಗೂ ಪಟ್ಟಣ ಪಂಚಾಯಿತಿಗಳ ಚುನಾವಣೆಗೆ ಪಕ್ಷದಿಂದ ಮೇಲುಸ್ತುವಾರಿಯಾಗಿ ನೇಮಿಸಲಾಗಿದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಚುನಾವಣೆ ಸಾಧ್ಯತೆ ಇದೆ. ಗಣೇಶ್ ಕಾರ್ಣಿಕ್ ಅವರು ಜಿಲ್ಲೆಯ ರಾಜಕೀಯ ಆಗುಹೋಗುಗಳ ಬಗ್ಗೆ ಮಾಹಿತಿ ಸಂಗ್ರಹಣೆಯಲ್ಲಿ ತೊಡಗಿದ್ದು, ಕಾರ್ಯಕರ್ತರು, ನಾಯಕರು ಮತ್ತು ಪಕ್ಷದ ಹಿರಿಯರನ್ನು ಸಂಪರ್ಕಿಸಿ ಚರ್ಚಿಸಿದ್ದಾರೆ ಎನ್ನಲಾಗಿದೆ. ಈಗಾಗಲೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಕಾಂಕ್ಷಿಗಳು ತಮ್ಮ ಬೆಂಬಲಕ್ಕಾಗಿ ನಾಯಕರ ಮನವೊಲಿಕೆಯಲ್ಲಿ ನಿರತರಾಗಿದ್ದಾರೆ. ಕಳೆದ ಎರಡೂವರೆ ವರ್ಷಗಳ ಕಾಲ ಮಾಜಿ ಶಾಸಕರು ಮತ್ತು ಇತರೆ ನಾಯಕರನ್ನು ಕಡೆಗಣಿಸಿ ಆಡಳಿತ ನಡೆಸಿರುವುದು, ಹಿತವಚನಗಳನ್ನು ಗಾಳಿಗೆ ತೂರಿರುವುದು, ಅಭಿವೃದ್ಧಿ ಹಿನ್ನಡೆ, ಸಮಸ್ಯೆಗಳು, ಹೀಗೆ ಎಲ್ಲ ಅಂಶಗಳನ್ನು ಪರಿಗಣಿಸಿರುವ ಹಿರಿಯರು ಹೊಸ ಅಧ್ಯಕ್ಷರ ಆಯ್ಕೆಯ ಮಾನದಂಡಗಳನ್ನು ರೂಪಿಸುವಲ್ಲಿ ಬ್ಯುಸಿ ಆಗಿದ್ದಾರೆ.